ಬನ್ನಿ, ಇವಾಗ ಸಿಂಪಲಾಗಿ ಕೊಬ್ಬರಿ ಲಡ್ಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ನಾನು ಮಿಕ್ಸಿ ಜಾರಿಗೆ ಈ ಥರ ಕೊಬ್ಬರಿ ಕಟ್ ಮಾಡಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಸಕ್ಕರೆ ಹಾಕ್ಕೊಳ್ಳೋಣ. ನಿಮ್ಮ ಸ್ವೀಟ್ ನೋಡ್ಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ಇವಾಗ ಏಲಕ್ಕಿ ಹಾಕ್ಕೋತೀನಿ. ಇವಾಗ ಒಂದು ಏಲಕ್ಕಿ ಹಾಕ್ಕೊಳತ್ತೀನಿ ನಾನು. ಇವಾಗ ಚೆನ್ನಾಗಿ ಮಿಕ್ಸರ್ಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಇವಾಗ ಮಿಕ್ಸರ್ಗೆ ಹಾಕ್ಕೊಂಡು ಬಂದಿದ್ದೇನೆ. ಇವಾಗ ಲಡ್ಡು ಕಟ್ಕೊಳ್ಳೋಣ. ಇವಾಗ ಲಡ್ಡು ಕಟ್ಕೊಳ್ಳೋಣ. ನೋಡಿ, ಎಲ್ಲ ಲಡ್ಡುನೂ ಇದೇ ಥರ ಚೆನ್ನಾಗಿ ಕಟ್ಕೊಳ್ಳಿ. ನಿಮಗೆ ಡ್ರೈ ಡ್ರೈ ಅನಿಸ್ತಿದ್ರೆ ಸ್ವಲ್ಪ ಹಾಲು ಹಾಕ್ಕೊಂಡು ಕಟ್ಕೋಬೋದು. ನೋಡಿ, ಇವಾಗ ಕೊಬ್ಬರಿ ಲಡ್ಡು ರೆಡಿಯಾಗಿದೆ. ಸಿಂಪಲಾಗಿ ಯಾವುದೇ ಪಾಕ ಇಲ್ಲದೆ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಹಾಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.